Hi friends, welcome back to Prakruthi Halli Vlogs. Friends, ಸಂಜೆ ನಾವು ಈ ಮಳೆ ಬರ್ತಾ ಇರುವಾಗನೇ ವಾಕಿಂಗಿಗೆ ಬಂತು ನೋಡಿ. ನಮ್ಮ ಸೈಡಲ್ಲಿ ಜೋರು ಗಾಳಿ ಮಳೆ, ಹಾಗಾಗಿ ನೋಡಿ ಇಲ್ಲೆಲ್ಲ ರೋಡಲ್ಲೆಲ್ಲ ಬಿದ್ದಿದೆ. ಅಲ್ಲೊಂದು ದೊಡ್ಡ ಮರ ಇದ್ದಿದ್ದಾಯ್ತಾ, ಅದು ಬಿದ್ದಿದೆ ನೋಡಿ. ನಾವು ಹತ್ತಿರ ಹೋಗ್ತೀವಿ.
ಇದೆಲ್ಲ ಕೊಂಬೆಲ್ಲ ಬಿದ್ದೋಗಿದೆ.
ಮತ್ತು ಆಚೆ ಮನೆದೆಲ್ಲ ಶೀಟೆಲ್ಲ ಹಾರಿ ಬಂದಿದೆ ನೋಡಿ.
ಅಷ್ಟು ದೊಡ್ಡ ಮರ ಬಿದ್ದಿದ್ದಂದ್ರೆ ನೋಡಿ.
ಅವರು ತುಂಬ ಹಾರಿ ಹೋಗಿರೋದಿರಬೇಕು. ಮತ್ತು ಹೊಸದೆಲ್ಲ ತೊಗೊಂಡು ಬಂದಿದ್ರು ಹಾಕ್ಬೇಕಂತನೂ. ನೋಡಿ, ನೀವು ನೋಡ್ಬೋದು, ಇಲ್ಲೆಲ್ಲ ಇಟ್ಟಿದ್ರು ನೋಡಿ. ದೊಡ್ಡ ಮರ ಇದ್ದಿತ್ತು, ಅದು ಫುಲ್ಲು ಕಟ್ಟಾಗಿ ಬಿದ್ದಿದೆ ನೋಡಿ.
ಎಂತ ಮರ ಅದು?
ಏನೋ ಗೊತ್ತಿಲ್ಲ,
ಯಾರೋ ಕಟ್ ಮಾಡ್ದಾಗಿದೆ ನೋಡಿದರೆ, ಆದರೆ ಅದು ಮುರಿದು ಬಿದ್ದಿದ್ದು ಗಾಳಿಗೆ
ಗಾಳಿ ಫುಲ್ ಎಲ್ಲ ಕಡೆ ತೆಂಗಿನ ಮರ ಬಿದ್ದಿದೆ. ಮತ್ತೆ ಎಲ್ಲ ಕಡೆ ನೋಡಿ, ಈ ಹೂವಿನ ಗಿಡ ನೋಡಿ ಅವಸ್ಥೆ ಹೇಗಾಗಿದೆ ಅಂತ.
ಫುಲ್ಲು ಅಲ್ಲಿ. ಹೌದು, ಈ ಹೂವಿನ ಗಿಡ ನಾವು ತೋರಿಸಿದ್ದೀವಿ ಅಲ್ಲ, ಎಷ್ಟು ಚೆನ್ನಾಗಿತ್ತು. ಆದರೆ ಬಟ್ ಗಾಳಿಗೆ ಫುಲ್ಲು ನೋಡಿ ಯಾವ ಥರ ಆಗಿತ್ತು.
ಹೌದು
ಮತ್ತು ಇವ್ರ ಮನೆದೇ ಒಂದು ತೆಂಗಿನ ಮರನೂ ಬಿತ್ತಂತೆ ಗಾಳಿ. ನಾವು ಆಚೆ ಹೋಗಲಿಲ್ಲ, ಮಳೆ ಬರ್ತಾ ಇದೆ ನೋಡಿ. ಇವಾಗ ಕೂಡ ಮಳೆ ಬರ್ತಾ ಇತ್ತು.
ಹೌದು,
ಮನೆಯಲ್ಲಿ ಹೋಗಬೇಡಿ ಅಂತ ಬೈತಾರೆ, ನಾವು ಬರೋದನ್ನ ಬಿಡೋದಿಲ್ಲ ಅಷ್ಟೇ.
ಆದ್ರೂ ಹೋಗ್ತೇವೆ ನಾವು. ಆದ್ರೆ ಇನ್ನೂ ಗಂಟೆ ಆಗ್ಲಿಲ್ಲ, ಇವಾಗ್ಲೇ ಕತ್ಲೆ ಇದೆ ನೋಡಿ.
ಕೊಡೆ ಹಾಕೊಂಡು ವಾಕಿಂಗ್ ಬಂದಿದ್ದೇವೆ ನಾವು. ಕೊಡೆ ಹಾಕೊಂಡು ವಾಕಿಂಗಿಗೆ ಬಂದಿದೆ.
ಕೊಡೆ ಹಾಕು, ನಾವು ಒಂಥರ ಸ್ಪೆಷಲ್ ಅಲ್ಲ ಅದಕ್ಕೆ.
ಮಳೆ ಬರ್ತಾ ಇದೆ, ಹನಿ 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 ಮಳೆ.
ನೋಡಿ ಇಲ್ಲಿ ನೋಡಿ, ಇದು ಕೆಸ್ಕೂರ್ ಹೂವು ನೋಡಿ.
ಕೆಸ್ಕೂರು ಅಂತ
ಈ ಹೂವು ನೀವು ಕಂಡಿದ್ರೆ ಕಮೆಂಟ್ ಮಾಡಿ ಆಯಿತಾ.
ಹಣ್ಣಾಗಿತ್ತು ಇದ್ರಲ್ಲಿ. ಒಂದು ಕಾಯಿ ಆಗಿದೆ.
ಇದರಲ್ಲಿ ಹಣ್ಣು ಕೂಡ ಹಾಕ್ತಾರೆ. ಇಲ್ಲಾಗಿದೆ ನೋಡಿ, ನೋಡಿ ಇಲ್ಲಾಗಿದೆ. ತೆಗಿ ಕೆಸ್ಕೂರ ಹಣ್ಣು
ಚೆನ್ನಾಗಿರುತ್ತೆ, ಇದು ಸಖತ್ ಸ್ವೀಟ್ ಇರುತ್ತೆ.
ತಿಂತಾರೆ ಇದನ್ನ
ನಾನು ತಿನ್ನಕ್ಕೆ ಕೊಯ್ದಿದ್ದೀಗ.
ನೋಡಿ, ಅವಳು ತಿಂತಾಳೆ ಈಗ ನೋಡಿ. ಅದು ಸಣ್ಣ ಸಣ್ಣದಾಗಿ ತುಂಬ ಆಗಿದೆ ಇಲ್ಲಿ
ಸೂಪರ್ ಆಗಿದೆ ಇದು.
ರೋಡೆಲ್ಲ ಒಂದ್ ಕೆರೆ ಆಗಿದೆ.
ನೋಡಿ. ರೋಡ್ ಮಧ್ಯೆನೇ ನೀರು ನಿಂತ್ಕೊಂಡಿದೆ ನೋಡಿ. ಇಲ್ಲಿ ಸರಿಯಾಗಿ ನೀರು ಹೋಗುದಿಲ್ಲ, ಇಲ್ಲಿ ನಡೆಯೋರಿಗೆ ಕಷ್ಟ, ಜಾರಿ ಬಿದ್ದರೆ ಏನಿಲ್ಲ. ನೋಡಿ ಯಾವ ಥರ ನಿಂತಿದೆ ನೋಡಿ. ತುಂಬ ಮಳೆ ಬಂತು. ಬೆಳಗ್ಗೆ ಸ್ವಲ್ಪ ಕಡಿಮೆ ಇದ್ದಿತ್ತು, ಸಂಜೆ ಮೇಲೆ ಕೇಳೋದೇ ಬೇಡ ನೋಡಿ. ಹಾಗೆ ಇಲ್ಲಿ ಇವ್ರ ಮನೆಯದ್ದು ಪೇರ್ಲೆ ಮರ ಈಚೆ ಬಂದಿದೆ ನೋಡಿ.
ಗಾಳಿನೇ ಜಾಸ್ತಿ, ಗಾಳಿ
ನಾವೀಗ ಅವ್ರ ಹತ್ರ ಕೇಳಿ ಪೇರ್ಲೆ ಹಣ್ಣು ಕೊಯ್ಬೇಕು ನೋಡಿ.
ಗಾಳಿಗೆ
ಅದ್ರಲ್ಲಿ ತುಂಬ ಹಣ್ಣಾಗಿದೆ. ಇದು ಚಂದ್ರಪೇರ್ಲೆ ಅಂತಾರಲ್ಲ ಅದು. ಈಗ ಕೇಳಬೇಕು, ಕೇಳಿ ಕೊಯ್ಬೇಕು ನೋಡುವ. ಕರಿ
ನೋಡಿ ಎಷ್ಟಪ್ಪ ಆಗಿದೆ.
ಅಷ್ಟಾಗಿದೆ
ಸಖತ್ತಿದೆ ಮಾತ್ರ ಇದು.
ನೋಡುವ. ಅಲ್ಲಿ ಯಾರು ಇಲ್ಲ ಅನ್ಸತ್ತೆ, ಬಟ್ ಯಾರು ತೋರುದಿಲ್ಲ, ಹಾಗಾಗಿ ನಾವು ಸೀದಾ ಬಂತು.
ನೋಡಿ ರೋಡಲ್ಲೆಲ್ಲ
ಏನಿಲ್ಲ ನೋಡಿ, ರೋಡೆಲ್ಲ ನೋಡಿ ಕಸ.
ಹೊಸ ಎಷ್ಟು ಗಾಳಿ ಅಂದ್ರೆ ಸುಂಟರಗಾಳಿ ರೀತಿ, ಯಾವ ಮರ ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ, ಆ ರೀತಿ ಬಂದಿತ್ತು ಗಾಳಿ.
ಕಸ ಎಲ್ಲ ಬಿದ್ದು ಎಲೆ ಬಿದ್ದು ಹೇಗಾಗಿದೆ ನೋಡಿ.
ಇದೆಲ್ಲ ನೋಡಿ ಚಾರು ಹಣ್ಣು ನೋಡಿ.
ಚಾರಣ ಮೇಲಿದೆಲ್ಲ
ಹೌದು,
ಮರ ಇಲ್ಲೇ ಇದೆ, ಇಲ್ಲಿ
ಒಚ್ಚೋಗಿ
ಚಾರು ಹಣ್ಣು ನೋಡಿ, ಇಲ್ಲೆಲ್ಲ ಚಾರು ಹಣ್ಣು.
ನೋಡಿ ಮರ, ಇಲ್ಲಿ ನೋಡಿ
ಅಲ್ಲಿ ದೊಡ್ಡ ಮರ ನೋಡಿ, ಅಲ್ಲಿ ಕಾಣಿಸುತ್ತಾ?
ಕಾಯಿ ಆಯ್ತು ನೋಡಿ, ರಾಶಿ ರಾಶಿ.
ಇದು ಸೇಮ್ ನೇರಳೆ ಹಣ್ಣಂಗೆ ಇದೆ, ಕಾಣಿಸಲ್ವಾ?
ಅಲ್ಲಿ ನಿಮ್ಗೆ ಕಾಣಿಸೋದಿಲ್ಲ ಅನ್ಸುತ್ತೆ, ಬಟ್ ನಮಗೆ ಝೂಮ್ ಹಾಕಬೇಕಾಗತ್ತೆ. ಬಟ್ ನಾನು ಒಂದು ಕೈಯಲ್ಲಿ ಕೊಡೆ ಹಿಡ್ಕೊಂಡಿದ್ದೆ.
ಎಂತ ಕಾಣಿಸಲ್ಲ ಆ್ಯಕ್ಚುಲಿ.
ಹಾಂ, ಕಾಣಿಸುತ್ತೆ ನೋಡಿ ನಿಮಗೆ.
ಸೇಮ್ ನೇರಳೆ ಹಣ್ಣು ಇದೆಲ್ಲ ದೊಡ್ಡ ನೇರಳೆ ಹಣ್ಣು.
ನೇರಳೆ ಹಣ್ಣು ಅಲ್ಲ ಅಂತ ಹೇಳಲಿಕ್ಕಿಲ್ಲ ಅಷ್ಟು.
ಯಾಕೆ ಇಲ್ಲಿ ಕೆಳಗೆ ಬಿದ್ದಿದೆ ನೋಡಿ, ಇಲ್ಲೇ ತೋರಿಸಲ್ ನೋಡು, ಅಲ್ಲಿ ನೋಡು.
ಬಟ್ ನೋಡಿ ಇಲ್ಲಿ ಬಿದ್ದಿದೆ ನೋಡಿ, ಇದೆಲ್ಲ ನೇರಳೆ ಹಣ್ಣು ಅಲ್ಲ, ನೇರಳೆ ಹಣ್ಣಲ್ಲ, ಚಾರು ಹಣ್ಣು ನೋಡಿ.
ಚಾರಣ
ಬಟ್ ಅದು ನಮ್ಗೆ ಆಗತ್ತೆ ಇಲ್ಲ ಗೊತ್ತಿಲ್ಲ, ಅದಕ್ಕೆ ನಾವು
ಗಾಳಿ ಬರ್ತಾ ಇದೆ.
ಸೌಂಡ್ ಕೇಳಿಸ್ತಿದೆ ನೋಡು, ಗುಡುಕ್ತಿದೆ.
ಹೋಗೋದು. ಹೌದು, ಗುಡುಕು ಕೂಡ ಬರ್ತಾ ಇದೆ. ನಾವು ಧೈರ್ಯ ಮಾಡಿ, ನಾವು ಧೈರ್ಯವಂತರಲ್ಲ.
ಇಲ್ಲಿ ಒಂದು ನೇರಳೆ ಮರನೂ ಇದೆ ಹಾಗೆ.
ನೇರಳೆ ಹಣ್ಣು ಅಲ್ಲಿ ಮೇಲಾಗಿದೆ ಆಯ್ತಾ. ಈಗ ಮಳೆ ಬರ್ತಿದೆ ಅಲ್ಲ, ಅದಕ್ಕೆ ಹೋಗ್ಲಿಲ್ಲ ನೋಡಿ. ತೆಂಗಿನ ಮರದೆಲ್ಲ
ಅಲ್ಲ, ನಂದು ಕೊಡ
ಇದು ಕೂಡ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಷ್ಟು ದೊಡ್ಡ ಮರ ಬಿದ್ದಿದ್ ನೋಡಿ,
ಹಾಗೆ ಇವಳು ಕೊಡೆನ ತೋರಿಸ್ತೆ ನೋಡಿ. ನೋಡಿ, ಓ ಶೇ, ಈ ಮರನೂ ಬಿತ್ತು ನೋಡಿ ಇಲ್ಲಿ ನೋಡು.
ಓ, ಇಲ್ಲೊಂದು ಮರ ಬಿದ್ದಿದೆ,
ಶೇ,
ಎಷ್ಟು ದೊಡ್ಡ
ತುಂಬಾ ಸದರ ಮರ ಇದು. ಎಂತ ಮರ ನೋಡ,
ಎಂತ ಮರ ನಮಗೂ ಗೊತ್ತಿಲ್ಲ, ಕೇಳ್ಬೇಕು ಆಮೇಲೆ.
ಒದ್ದ
ಆ ಗೊದ್ದ ಅಂತ ಗೊದ್ದ
ಗೊದ್ದನ್ ಮರ ಅಂತೆ ನೋಡಿ.
ಗೊದ್ದನ್ ಮರ ಇದು.
ಆದರೆ ಇದು ಬಿತ್ತು,
ಹೇಗ
ತುಂಬಾ ಸದರ ಅದು, ಬೇಗ ಬಿದ್ದೋಗಿತ್ತು.
ಎಲ್ಲ ಬಿದ್ದಿದೆ ಆಯ್ತಾ. ಎಷ್ಟು ನೋಡಿ ಆ ಮರ ನೋಡಿ, ಆ ಗಾಳಿ ಹೇಗೆ ಬರ್ತಿದೆ ನಿಮ್ಗೆ ಗೊತ್ತಾಗತ್ತೆ ನೋಡಿ.
ಅಮಟೆ ಮರ ಎಲ್ಲ ಇಲ್ಲೆಲ್ಲ ಹಾಗೆ.
ಇಲ್ಲಿ ನೋಡಿ, ಫುಲ್ ಒಂದೇ ಸೈಡ್ ಕಡೆ ಬಾಕೊಂಡಿದ್ದು ನೋಡಿ. ನೋಡಿ
ಹೇಗೆ
ಒಳ್ಳೆ ಗಾಳಿ ಬರ್ತಾ ಇದೆ. ಈ ಗಾಳಿಗೆ ಇವಳು ಕೊಡೆ ತೋರಿಸ್ಬೇಕಾ?
ನೋಡು
ಕೊಡೆ ನೋಡಿದ್ರೆ ಇಂಥ ಕೊಡೆ ಎಲ್ಲಿ ಸಿಗೋದಿಲ್ಲ, ಆ ಥರ ಇತ್ತಾಯ್ತಾ.
ಜಪಾನ್ ತರ್ಸಿ, ಜಪಾನ್
ಜಪಾನಿಂದ ತರಿಸಿದ್ದಂತೆ ಅವಳು ಕೊಡೆನ. ಈಗ ನಾವೆಲ್ಲಿ ಹೋಗ್ತಾ ಇತ್ತಂದ್ರೆ
ನಾವು ಹೋಗೋಕ್ಕಾಗತ್ತೆ ನೋಡು, ಗಾಳಿ ಬರ್ತಾ ಇದೆ,
ಹೀಗೆ ಸ್ವಲ್ಪ ಹೋಗುವ ಅಂತ ಗಾಳಿ ಬರ್ತಾ ಇದೆ. ಅವಳು ಕೊಡೆ ನೋಡಿ ಹೇಗಾಗ್ತಿದೆ ಅಂತ.
ಗಾಳಿ ಜೋರು ಬರ್ತಾ ಇದೆ, ನೋಡ್ಬೇಕು ಅಲ್ಲಿ ಹೋಗೋಕ್ಕಾಗತ್ತಾ ಇಲ್ವಾ.
ಅವಳು ಕೊಡೆ ಇತ್ತಲ್ಲ, ಶಕ್ತಿ ಇಲ್ಲ ಅಲ್ಲ, ಅದಕ್ಕೆ ನಾವೊಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಅವಳು ಕೊಡೆ ಹಾರಿ ಹೋಗಿತ್ತು, ಅದು ಹೆಕ್ಕೊಂಡು ನಾನು ವಿಡಿಯೋ ಮಾಡ್ತೇನೆ ಅಂತ ಬೇಗ ಹೆಕ್ಕೊಂಡ್ಲು.
ಇಲ್ಲೆಲ್ಲ ರಾತ್ರಿ ಈಗ ಗದ್ದೆಗೆ ಮೀನು ಹಿಡಿಲಿಕ್ಕೆ ಬರ್ತಾರೆ.
ಹೌದು, ಅಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಬಲೆ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ರು.
ತರ ಅಲ್ಲ, ಬಲೆನೇ ರೆಡಿ ಮಾಡಿ, ಬಲೆ ತರ.
ಅದೇ ಬಲೆನೇ ರೆಡಿ.
ಇಲ್ಲೆಲ್ಲ ಮೀನು ಸಿಗಲ್ಲ, ಕಡಿಮೆ.
ಈ ಗದ್ದೆಗೆಲ್ಲ ಬಲೆ ಹಾಕ್ತಾರಾ
ಇದು ಹೂ ನೋಡು, ಹೂ ನೋಡಿ,
ನೋಡಿ. ಇಲ್ಲಿ ನೋಡಿ ಎಷ್ಟು ನೀರು ಬರ್ತಾ ಇದೆ ನೋಡಿ.
ಗದ್ದೆಗೆಲ್ಲ ನೀರದು.
ತೇರು ಹೂ ನೋಡಿ.
ಮಳೆಗಾಲ ಬರ್ಬೋದು ಅನಿಸ್ತದೆ.
ಬರ್ತದೆ
ರಾಶಿ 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 ಇದೆ.
ಫುಲ್ ರಾಶಿ. ಇದು ನೋಡಿ, ಇದೇ ಹೌದು.
ಇದು ಆಕ್ಚುಲಿ ಏನೋ ಮದ್ದಿಗೆ ಆಗುತ್ತಂತೆ ಎಂತದೋ ಗಿಡ ಇದು, ಏನೋ ಔಷಧಿ ಗುಣ ಇರೋ ಗಿಡ.
ಈ ಚಿಕ್ಕಿ ಏನೋ ಹೇಳ್ತಾ ಇದ್ಲ ಆಗ್ಲಿಕ್ಕೆ,
ಅಂತ ಗೊತ್ತು ನಂಗೆಲ್ಲ ಗೊತ್ತಿಲ್ಲ.
ಅವಳು ಸ್ವಲ್ಪ ಔಷಧಿಯ ಗುಣ ಎಲ್ಲ ಕರೆಕ್ಟ್ ಗೊತ್ತಿರೋದು ಅವರಿಗೆ.
ನಾನು ಆಯುರ್ವೇದ ಪಂಡಿತೆ ನಮ್ಮ ಚಿಕ್ಕಮ್ಮ.
ಅವಳಿಗೆಲ್ಲ ಏನೆಲ್ಲ ಗಿಡ ತಗೊಬಂದು ಪಲ್ಯ ಮಾಡ್ತಾಳೆ ಆಯ್ತಾ, ಅವಳಿಗೆ ಗೊತ್ತಿರ್ಬೇಕು ಅದು ಏನು ಗಿಡ ಅಂತ. ಛೇ, ಪೇರ್ಲೆ ಹಣ್ಣು ಒಂದು ತಪ್ಪಿ ಹೋಯ್ತಲ್ಲ.
ಮಾಡ್ಲಿಕ್ಕಿದೆ
ಛ,
ನಾಳೆ ಸಿಗತ್ತೆ ನೋಡು.
ಸಿಗ್ಬಹುದನ್ನ ಅನ್ಕೊಂಡಿದ್ದೆ. ಇದು ನೋಡಿ ಚೆನ್ನಾಗಿದೆ ಇದು. ಅದು ಮನೇಲಾದ್ರಂತೂ ಫುಲ್ ಗದ್ದೆ ಎಲ್ಲ ಹಾಳು ಮಾಡಿ ಬಿಡತ್ತೆ,
ಜೋರ್ ಬಂತಲ್ಲ ಮಕ್ಕಳೇ.
ಅಷ್ಟು ಹಾಳು ಮಾಡಿ ಬಿಡತ್ತೆ ಅದು.
ಮೇಡಮ್ ಗಾಳಿ ಬಂತಲ್ಲ,
ಗಾಳಿಯು ಕೂಡ ಬರ್ತಾ ಉಂಟು.
ನಾಳೆ ಹೋಗುವ. ಹೌದು,
ಏನು ಮಾಡೋದು,
ಸ್ವಲ್ಪ ವೆಯ್ಟ್ ಮಾಡುವ.
ಸ್ವಲ್ಪ ಹೊತ್ತು ವೇಟ್ ಮಾಡೋಣ.
ಇಲ್ಲೇ ನಿಂತ್ಕೊಳ್ಳಿ, ಇಲ್ಲೇ ಹೋಗ್ತದೆ ನೋಡಿ, ಗಾಳಿ ಜೋರು ಬರ್ತಾ ಇದೆ
ಗಾಳಿ ಬರ್ತಾ ಉಂಟು, ಹಾಗಾಗಿ ಇಲ್ಲಿ ಸ್ಟಾಪ್ ಮಾಡ್ತಾ ಇತ್ತೀಗ.
ನೋಡಿ ಇಲ್ಲೆಲ್ಲ.
ಸ್ವಲ್ಪ ಅಲ್ಲಿ ಹೋಗ್ಬೇಕಂತ ಅನ್ಕೊಂಡಿದ್ದಾಯ್ತಾ, ಗಾಳಿ ಬರ್ತಾ ಇತ್ತಲ್ಲ, ಹಾಗಾಗಿ ಇಲ್ಲಿ ಏನು ಮಾಡೋದು.
ಒಳ್ಳೆ ನೋಡಿ, ಅಲ್ಲಿ ನೋಡಿ, ಅಲ್ಲ ಮನೆ, ಬಾಡಿಗೆ ಮನೆ ಅದು.
ಅದೇ ನಾವು ಶೀಟ್ ಹಾರಿ ಹೋಯ್ತಂದಲ್ಲ ನೋಡಿ, ಅದೇ ಸೋಮ್ ಹಾಕ್ತಿದ್ದೆ,
ಎಲ್ಲ ಸೀಟು ಹಾರಿ ಹೋಗಿದೆ ಫುಲ್. ಅದು ಬಾಡಿಗೆ ಮನೆ.
ಅಲ್ಲವ್ರೆ, ನೀವು ಎಲ್ಲಿದ್ರಿ ಈಗ ಹಂಗಾದ್ರೆ?
ಫುಲ್ ಶೀಟ್ ಹಾರಿ ಹೋಯ್ತು. ಆಗ ತೋರಿಸ್ತಲ್ಲ ಶೀಟ್ ಹಾರಿ ಹೋಗಿ.
ಅಲ್ಲ, ಆಚೆ ಒಳಗಿದ್ರೇನೆಲ್ಲ?
ಈಚೆ ದೊಡ್ಡ ಮನೆಯವರು ಆಚೆ ಮನೆ, ಈ ಸಣ್ಣ ಸಣ್ಣ ಮನೆ ಮಾಡ್ಕೊಂಡಿದ್ರು.
ಅಂದ್ರೆ ಆಲ್ಮೋಸ್ಟ್ ಇರ್ತಾರೆ.
ಹೋಗುವ, ಮಳೆ ಜಾಸ್ತಿ ಆಯಿತು.
ನಾವು ಹೋಗುವ
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ Please like, share, comment ಮಾಡಿ.
please.
ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.